ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ದರನ ತಿಳ್ಕೊಂಬರೋಣ. ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತೇಳಿ ಕಂಪ್ಲೀಟಾಗಿ ತೋರಿಸ್ಕೊಡ್ತೇನೆ. ಹಾವೇರಿ, ಹಾಸನ, ಬೆಂಗಳೂರು, ಮೈಸೂರು, ಶಿವಮೊಗ್ಗ, ಮುಂಡಗೋಡು, ಶಿಕಾರಿಪುರ ಈ ಒಂದು ಶುಂಠಿ ಪ್ಲಾಟಲ್ಲಿ ಏನಾದರೆ ಇವತ್ತಿನ ಒಂದು ಮಾರ್ಕೆಟ್ ಯಾವ ಥರ ಆಗಿದೆ ಅಂತ ಕಂಪ್ಲೀಟಾಗಿ ಒಂದು ತೋರಿಸ್ಕೊಡ್ತಾ ಹೋಗ್ತೀನಿ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹಾಗೆ ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ, ಸ್ನೇಹಿತರೆ, ಇವತ್ತಿನ ಒಂದು ಶುಂಠಿ ಮಾರ್ಕೆಟನ್ನು ದರನ ಆರಂಭ ಮಾಡೋಣ. ಮೊದಲಿಗೆ ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ನ ಆರಂಭ ಮಾಡೋಣ ಹಾಸನಿಂದ. ಹಾಸನಲ್ಲಿ ಇವತ್ತು ಪ್ರತಿ 60 ಕೆಜಿ ಬ್ಯಾಗಿಗೆ ವಾಷಿಂಗ್ ಶುಂಠಿ 2600 ರೂಪಾಯಿಂದ 2900 ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ವಾಷಿಂಗ್ ಶುಂಠಿ ಪ್ರತಿ 60 ಕೆಜಿಗೆ 2600 ರೂಪಾಯಿಂದ 2900 ರೂಪಾಯಿವರೆಗೆ ಇವತ್ತಿನ ಒಂದು ದರ ಆಗಿದೆ. ಹಾಗೆ ಬೆಂಗಳೂರಲ್ಲಿ ನೋಡೋಣ. ಬೆಂಗಳೂರಲ್ಲಿ ಇವತ್ತು ಚೆನ್ನಾಗಿರುವಂಥ ವಾಷಿಂಗ್ 60 ಕೆಜಿ ಬ್ಯಾಗಿಗೆ 2600 ರೂಪಾಯಿಂದ 3100 ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಮೈಸೂರಲ್ಲಿ ನೋಡೋಣ. ಮೈಸೂರಲ್ಲಿ ಕೂಡ ಇವತ್ತು ಪ್ರತಿ 60 ಕೆಜಿ ಬ್ಯಾಗಿ ವಾಷಿಂಗ್ ಶುಂಠಿ 2700 ರೂಪಾಯಿಂದ 3050 ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು. ಹಾಗೆ ಹಾವೇರಿಯಲ್ಲಿ ನೋಡೋದಾದರೆ ಹಾವೇರಿಯಲ್ಲಿ ಕೂಡ ಇವತ್ತು ಪ್ರತಿ 60 ಕೆಜಿ ಬ್ಯಾಗಿಗೆ ವಾಷಿಂಗ್ ಶುಂಠಿ 2400 ರೂಪಾಯಿಂದ 2600 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಮುಂಡಗೋಡದಲ್ಲಿ ನೋಡೋಣ. ಮುಂಡಗೋಡದಲ್ಲಿ ಕೂಡ ಇವತ್ತು 2300 ರೂಪಾಯಿಂದ 2600 ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಬೇಲೂರಲ್ಲಿ ನೋಡೋಣ. ಬೇಲೂರಲ್ಲಿ ಇವತ್ತು ವಾಷಿಂಗ್ ಶುಂಠಿ 2600 ರೂಪಾಯಿಂದ 2900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಶಿವಮೊಗ್ಗದಲ್ಲಿ ನೋಡೋದಾದರೆ ಶಿವಮೊಗ್ಗದಲ್ಲಿ ಕೂಡ ಇವತ್ತು ಪ್ರತಿ 60 ಕೆಜಿ ಬ್ಯಾಗ್ ವಾಷಿಂಗ್ ಶುಂಠಿ 2400 ರೂಪಾಯಿಂದ 2800 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಅರಕಲಗೂಡು ನೋಡೋದಾದರೆ ಸ್ನೇಹಿತರೆ, ಅರಕಲಗೂಡಲ್ಲಿ ಕೂಡ ಇವತ್ತು ಪ್ರತಿ ವಾಷಿಂಗ್ ಶುಂಠಿ 60 ಕೆಜಿ ಬ್ಯಾಗಿಗೆ 2400 ರೂಪಾಯಿಂದ 2800 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಹುಣಸೂರು ನೋಡೋದಾದರೆ ಹುಣಸೂರಲ್ಲಿ ಇವತ್ತು ಪ್ರತಿ ವಾಷಿಂಗ್ ಶುಂಠಿ 60 ಕೆಜಿ ಬ್ಯಾಗ್ 2400 ರೂಪಾಯಿಂದ 2800 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಪಿರಿಯಾಪಟ್ಟಣ ನೋಡೋದಾದರೆ ಪಿರಿಯಾಪಟ್ಟಣದಲ್ಲಿ ಕೂಡ ಇವತ್ತು 2400 ರೂಪಾಯಿಂದ 2800 ರೂಪಾಯಿವರೆಗೂ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು.
ಹಾಗೆ ಮತ್ತೊಂದು ಮಾರ್ಕೆಟ್ ಅಂದರೆ ಸೋಮವಾರಪೇಟೆ. ಸೋಮವಾರಪೇಟೆಯಲ್ಲೂ ಕೂಡ ಇವತ್ತು 2400 ರೂಪಾಯಿಂದ 2900 ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಶಿಕಾರಿಪುರದಲ್ಲಿ ನೋಡೋದಾದರೆ ಶಿಕಾರಿಪುರದಲ್ಲಿ ಕೂಡ ಇವತ್ತು 2400ರಿಂದ 2800 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಸಿರ್ಸಿಯಲ್ಲಿ ಕೂಡ ಇವತ್ತು 2400ರಿಂದ 2600 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಹುಬ್ಬಳ್ಳಿಯಲ್ಲಿ ನೋಡೋದಾದ್ರೆ ಸ್ನೇಹಿತರೆ, ಹುಬ್ಬಳ್ಳಿಯಲ್ಲಿ ಕೂಡ ಇವತ್ತು 2400ರಿಂದ 2800 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ಮಾರ್ಕೆಟ್ ನೋಡೋದಾದ್ರೆ ಸ್ನೇಹಿತರೆ, ಅದು ಶಿಗ್ಗಾಂವ್. ಶಿಗ್ಗಾಂವಲ್ಲಿ ಕೂಡ ಇವತ್ತು 2400 ರೂಪಾಯಿಂದ 2600 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಹಾನಗಲ್ದಲ್ಲಿ ಕೂಡ ಇವತ್ತು ಪ್ರತಿ ವಾಷಿಂಗ್ ಶುಂಠಿ 60 ಕೆಜಿ ಬ್ಯಾಗಿಗೆ 2300 ರೂಪಾಯಿಂದ 2600 ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಇನ್ನೊಂದು ಮಾರ್ಕೆಟ್ ನೋಡೋದಾದರೆ ಅದು ಸೊರಬದಲ್ಲಿ. ಸೊರಬದಲ್ಲಿ ಕೂಡ ಇವತ್ತು ಸೊರಬ ಸಾಗರ ಎರಡೂ ಒಂದೇ ದರ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು. 2300 ರೂಪಾಯಿಂದ 2600 ರೂಪಾಯಿವರೆಗೆ ಇವತ್ತಿನ ಒಂದು ಸೊರಬ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಎರಡೂ ಒಂದೇ ಇವತ್ತಿನ ಒಂದು ರೇಟ್ ಆಗಿದೆ ಅಂತ ಹೇಳ್ಬೋದು ಅಲ್ಲಿ. ಹಾಗೆ ಈ ಮಾಹಿತಿ ಒಂದು ಹೆಲ್ಪ್ಫುಲ್ ಅನಿಸಿದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ದರ ಕುಸಿತ ಕಾರಣ ಏನಪ್ಪ ಅಂತಂದರೆ, ಇತ್ತೀಚೆಗೆ ಒಂದಿಷ್ಟು ಶುಂಠಿ ಜನ ಕೀಳ್ತಾ ಇರೋದ್ರಿಂದ ಒಟ್ಟಾಗಿ ಆವಾಗ ಒಂದು ಸ್ವಲ್ಪ ಕೊಳೆ ಬಾಧಿತ ಶುಂಠಿಗಳು ಏನಾಗ್ತದೆ, ಆವಾಗ ದರ ಸ್ವಲ್ಪ ಕಡಿಮೆ ಆಗಿದೆ. ಹಾಗಾಗಿ ಮುಂದಿನ ದಿನದಲ್ಲಿ ಇನ್ನೂ ಸ್ವಲ್ಪ ಹೆಚ್ಚಿಗೆ ರೇಟ್ ಕಾಣಿಸ್ತದೆ. ದಯವಿಟ್ಟು ಯಾರೂ ಒಂದು ಆತಂಕ ಪಡುವಂಥ ವಿಷಯ ಏನಿಲ್ಲ. ಈಗ ಮಾಮೂಲಿ ಸಹಜವಾಗಿ ಈ ಒಂದು ದರ ಕುಸಿತ ಕಾಣ್ತದೆ. ಯಾಕಂತಂದರೆ ಕೊಳೆ ಬಾಧಿತ ಶುಂಠಿಗಳು ಎಲ್ಲರೂ ಕೀಳ್ತಾ ಇರೋದ್ರಿಂದ ಈ ಒಂದು ಏನೊಂದು ರೇಟ್ ಕಡಿಮೆ ಆಗ್ತದೆ. ಅದರಲ್ಲಿ ಏನಪ್ಪ ಅಂತಂದರೆ ಸ್ವಲ್ಪ ಇವರು ಏನಾಗ್ತದೆ, ದಲ್ಲಾಳಿಗಳು ಸ್ವಲ್ಪ ಕಡಿಮೆ ಮಾಡ್ತಾರೆ. ಅಲ್ಲಿ ಒಂದು 100 ರೂಪಾಯಿ ಮಾರ್ಕೆಟ್ ಬಿತ್ತಂತಂದರೆ ಇಲ್ಲಿ ದಲ್ಲಾಳಿಗಳಿಗೆ ಏನಂತಂದ್ರೆ 300-400 ರೂಪಾಯಿ ಒಂದು ದಲ್ಲಾಳಿಗಳು ಕಡಿಮೆ ಕೇಳ್ತಾರೆ. ಹೀಗಾಗಿ ಸಾಕಷ್ಟು ಜನ ಒಂದು ಕಮೆಂಟ್ ಮಾಡ್ತಾರೆ, ನೀವು ಹೇಳ್ತೀರಾ 2600 ರೂಪಾಯಿ ಅವ್ರಿಗೆ ರೇಟ್ ಹೇಳ್ತೀರಾ, ಆದರೆ 2200 300 ರೂಪಾಯಿ ಅವ್ರಿಗೆ ಇಲ್ಲಿ ಕೇಳ್ತಾ ಇದ್ದಾರೆ ರೇಟ್ ಅಂತ ಹೇಳ್ತಾರೆ. ಹೌದು ಸ್ನೇಹಿತರೆ, ಇಲ್ಲಿ 100 ರೂಪಾಯಿ ಮಾರ್ಕೆಟ್ ಬಿದ್ದರೆ ಅಲ್ಲಿ 200 300 ರೂಪಾಯಿ ಅವರಿಗೆ ಅವರು ದಲ್ಲಾಳಿಗಳು ಕಡಿಮೆ ಮಾಡ್ತಾರೆ. ಹಾಗಾಗಿ ಈ ಒಂದು ರೇಟ್ ಈ ಥರ ಆಗೋಕ್ಕೆ ಕಾರಣ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಎಲ್ರಿಗೂ ವಂದನೆಗಳು. ಎಲ್ರಿಗೂ ಟಾಟಾ, ಬಾಯ್ ಬಾಯ್.